ಓಕೆ, ಸೊ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ಆಗಿರಲ್ಲ, ಬಟ್ ಅಕಸ್ಮಾತ್ ನಿಮ್ಮ ಪರ್ಸನ್ ಏನಾದರೂ ನಿಮ್ಮಿಂದ ದೂರ ಆಗಿದ್ರೆ ಇದು ನಿಮ್ಗೆ ಅನ್ವಯಿಸುತ್ತೆ, ಓಕೆನಾ? ಸೊ ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಡೀಪಾಗಿ ಥಿಂಕ್ ಮಾಡ್ತಾ ಇದ್ದಾರೆ. ಅವರು ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ನಿಮ್ಮನ್ನ ಬಿಟ್ಟು ಹೋಗಿರೋದಲ್ಲ, ಬಟ್ ಅವ್ರಿಗೆ ಅವರ ಒಂದು ಫೀಲಿಂಗ್ಸ್ನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಬೇಕು ಅಂತ ಗೊತ್ತಾಗ್ದಲೇ ಅವರನ್ನವರು ಹಿಂದೆ ಸರಿಸ್ಕೊಂಡಿದ್ದಾರೆ, ಓಕೆನಾ? ಅವ್ರಿಗೆ ಹೇಗೆ ಹೇಳ್ಕೋಬೇಕು ಗೊತ್ತಿಲ್ಲ, ಅಥವಾ ಅವರ ಒಂದು ಎಮೋಷನ್ಸ್ ಹೇಗೆ ತೋರಿಸ್ಕೋಬೇಕು ಗೊತ್ತಿಲ್ಲ. ಬಟ್ ಅವರ ಒಂದು ಎಮೋಷನ್ಸ್ ಏನಿದೆ ತುಂಬ ಓವರ್ಫ್ಲೋ ಆಗ್ತಾ ಇದೆ. ಅವರ ಒಂದು ಎಮೋಷನ್ಸ್ನ ತುಂಬ ಹೈಡ್ ಮಾಡ್ತಾರೆ, ಅವರ ಒಂದು ಸೈಲೆನ್ಸಲ್ಲಿ ಮುಚ್ಚಾಕ್ತಾರೆ. ನಿಮ್ಮನ್ನು ಅವ್ರು ದೂರ ಇದ್ದರೂ ಕೂಡ ನಿಮ್ಮನ್ನು ದೂರದಿಂದನೇ ನೋಡ್ತಾ ಇದ್ದಾರೆ, ನಿಮ್ಮನ್ನ ಒಂದು ಸ್ಟಾಕ್ ಮಾಡ್ತಾ ಇದ್ದಾರೆ, ನಿಮ್ಮ ಒಂದು ಮೆಮೊರೀಸ್ ಏನಿದೆ ಇಬ್ಬರದು ಅದನ್ನ ರಿಪ್ಲೇ ಮಾಡ್ತಾ ಇದ್ದಾರೆ. And they want to know if you still care, like ನೀವು ಇನ್ನೂ ಕೇರ್ ಮಾಡ್ತೀರಾ ಅವ್ರ ಬಗ್ಗೆ ಇಲ್ವಾ ಅನ್ನೋದು ಅವರು ತಿಳ್ಕೊಬೇಕು. ಬಟ್ ಈಗ ಆ ಎನರ್ಜಿ ಶಿಫ್ಟ್ ಆಗ್ತಾ ಇದೆ. ಅವರು ಧೈರ್ಯನ ಮತ್ತೆ ಗ್ಯಾದರ್ ಮಾಡ್ಕೊಳ್ತಾ ಇದ್ದಾರೆ, ಓಪನ್ ಅಪ್ ಆಗೋದಕ್ಕೆ, ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಆ್ಯಂಡ್ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೋಸ್ಕರ they are gathering their courage, ಓಕೆನಾ? ಸೊ ನಿಮಗೆ ಅವ್ರ ಮೂಲಕ ಒಂದು ಹಾರ್ಟ್ ಫೆಲ್ಟ್ ಮೆಸೇಜ್ ಬರ್ಬೋದು, ಇಲ್ಲ ಒಂದು ಚಿಕ್ಕ ಕ್ಷಮೆ ಬರ್ಬೋದು, ಇಲ್ಲ ಒಂದು ಸ್ವೀಟ್ ಆಗಿರುವಂಥ ಕನ್ಫೆಷನ್ ಬರ್ಬೋದು. ಅವ್ರ ಕಡೆಯಿಂದ ಏನೋ ಒಂದು ಬರ್ತಾ ಇದೆ. So they never truly let you go. ಅವ್ರು ನಿಮ್ಮನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ. If they did, ಅಕಸ್ಮಾತ್ ಅವ್ರು ಏನಾದ್ರು ಮಾಡಿದರೆ ಆಲ್ರೆಡಿ ಅವ್ರು ಮೂವ್ ಆನ್ ಆಗಬೇಕಿತ್ತು. ಬಟ್ ಇನ್ನು ಅವರ ಒಂದು ಮನಸ್ಸು ನಿಮ್ಮ ಕಡೆಗೆ ಸೆಳೀತಾ ಇದೆ. Okay, so even from distance.